ಮಹಿಳಾ ಸೇನಾಧಿಕಾರಿ ಖುರೇಷಿ ಬಗ್ಗೆ ತೀರಾ ಅವಹೇಳನಕಾರಿ ಮಾತಾಡಿದ್ದ ಬಿಜೆಪಿ ಸಚಿವರಿಗೆ ಸುಪ್ರೀಂ ಕೋರ್ಟ್ ಮತ್ತೆ ಚಾಟಿ ಬೀಸಿದೆ. ನಿಮ್ಮ ಕ್ಷಮೆ ನಮಗೆ ಬೇಕಾಗಿಲ್ಲ ಅಂತ ಹೇಳಿರುವ ಸುಪ್ರೀಂ ಕೋರ್ಟ್ ವಿಶೇಷ ತನಿಖಾ ತಂಡ ರಚಿಸಲು ಆದೇಶಿಸಿದೆ. ಮಧ್ಯಪ್ರದೇಶ ಕೇಡರ್ನ ಐಪಿಎಸ್ ಅಧಿಕಾರಿಗಳು ತನಿಖಾ ಸಮಿತಿಯಲ್ಲಿ ಇರಬಾರದು ಅಂತ ಹೇಳಿರುವುದು ಬಿಜೆಪಿ ರಾಜ್ಯ ಸರ್ಕಾರಕ್ಕೆ ಭಾರೀ ಮುಖಭಂಗವಾಗಿದೆ. ಏನೇ ಹೇಳಿಕೆ ನೀಡಿದ್ರೂ ಅದರಿಂದ ಬಚಾವಾಗಬಹುದು ಅಂತ ಅಂದ್ಕೊಂಡಿದ್ದ ಬಿಜೆಪಿಯ ಬಾಯ್ಬಡಕ ಸಚಿವರಿಗೆ ತೀವ್ರ ಹಿನ್ನಡೆಯಾಗಿದೆ. ದೇಶದ ಹೆಮ್ಮೆಯ ಸೇನಾಧಿಕಾರಿ, ಅದರಲ್ಲೂ ಮಹಿಳಾ ಸೇನಾಧಿಕಾರಿ ಬಗ್ಗೆ ಅತ್ಯಂತ ಕೆಟ್ಟದಾಗಿ ಮಾತಾಡಿ ಅದರಿಂದ ತಪ್ಪಿಸ್ಕೊಳ್ಳೋಕೆ ಯತ್ನಿಸಿದ ಬಿಜೆಪಿ ನಾಯಕ ಈಗ ತನಿಖೆಯ ಸುಳಿಯಲ್ಲಿ ಸಿಲುಕಿದ್ದಾರೆ. ಕರ್ನಲ್ ಸೋಫಿಯಾ ಖುರೇಷಿ ವಿರುದ್ಧ ವಿವಾದಾತ್ಮಕ ಹೇಳಿಕೆಗಳಿಗಾಗಿ ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ ಕ್ಷಮೆಯಾಚನೆಯನ್ನ ಸುಪ್ರೀಂ ಕೋರ್ಟ್ ತಿರಸ್ಕರಿಸಿದೆ. ಆದರೆ ಅವರ ಬಂಧನಕ್ಕೆ ತಡೆ ನೀಡಿದೆ. ಓರ್ವ ಮಹಿಳಾ ಅಧಿಕಾರಿ ಸೇರಿದಂತೆ ಮೂವರು ಮಧ್ಯಪ್ರದೇಶ ಕೇಡರ್ಗೆ ಹೊರತಾದ ಐಪಿಎಸ್ ಅಧಿಕಾರಿಗಳನ್ನು ಒಳಗೊಂಡು ವಿಶೇಷ ತನಿಖಾ ತಂಡ ಅಂದರೆ ಎಸ್ಐಟಿ ರಚಿಸುವಂತೆ ನ್ಯಾಯಾಲಯ ಆದೇಶಿಸಿದೆ. ಎಸ್ಐಟಿ ಒಬ್ಬ ಮಹಿಳಾ ಐಪಿಎಸ್ ಅಧಿಕಾರಿಯನ್ನ ಹೊಂದಿರುವುದು ಕಡ್ಡಾಯವಾಗಿದೆ. ಎಸ್ಐಟಿ ತಂಡ ಮುಂದಿನ ಒಂಬತ್ತು ದಿನಗಳಲ್ಲಿ ಅಂದರೆ ಮೇ ಇಪ್ಪತ್ತೆಂಟರ ಒಳಗೆ ವರದಿಯನ್ನು ಸಲ್ಲಿಸಬೇಕಿದೆ. ಪ್ರಕರಣದ ವಿಚಾರಣೆ ಪ್ರಾರಂಭ ಆದಾಗ ಹಿರಿಯ ವಕೀಲ ಮಣೀಂದರ್ ಸಿಂಗ್ ವಿಜಯ್ ಶಾ ಪರವಾಗಿ ಹಾಜರಾದರು. ಅರ್ಜಿದಾರರು ತಮ್ಮ ಹೇಳಿಕೆಗೆ ಕ್ಷಮೆ ಯಾಚಿಸಿದ್ದಾರೆ ಅಂತ ಅವರು ಹೇಳಿದರು. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು ಆ ಕ್ಷಮೆ ಎಲ್ಲಿದೆ ಮತ್ತು ಅದರಲ್ಲಿ ಏನಿದೆ ಅಂತ ಕೇಳಿದ್ರು. ನೀವು ಯಾವ ರೀತಿಯ ಕ್ಷಮೆ ಯಾಚಿಸಿದ್ದೀರಿ? ಕೆಲವೊಮ್ಮೆ ತನ್ನನ್ನು ತಾನು ಉಳಿಸ್ಕೊಳ್ಳೋಕೆ ಕ್ಷಮೆ ಯಾಚಿಸಲಾಗತ್ತೆ ಮತ್ತು ಕೆಲವೊಮ್ಮೆ ಅದು ಮೊಸಳೆ ಕಣ್ಣೀರಿನಂತೆ ಇರತ್ತೆ. ಹಾಗಾದ್ರೆ ನೀವು ಯಾವ ರೀತಿಯ ಕ್ಷಮೆ ಯಾಚನೆ ಮಾಡಿದ್ದೀರಿ ಅಂತ ಪ್ರಶ್ನಿಸಿದ್ರು. ಸ್ವಲ್ಪವೂ ಯೋಚಿಸದೆ ಅಸಭ್ಯ ಹೇಳಿಕೆಗಳನ್ನ ನೀಡಲಾಗಿದೆ, ಮತ್ತೀಗ ಅದಕ್ಕಾಗಿ ಕ್ಷಮೆ ಯಾಚಿಸ್ತಿದ್ದೀರಿ. ನಿಮ್ಮ ಹೇಳಿಕೆಯನ್ನ ನಾವು ನೋಡಿದ್ದೇವೆ, ನಿಮ್ಮ ಕ್ಷಮೆಯಾಚನೆಯನ್ನು ಕೂಡ ನೋಡಿದ್ದೇವೆ. ನೀವು ಸಾರ್ವಜನಿಕ ವ್ಯಕ್ತಿ, ಒಬ್ಬ ಅನುಭವಿ ನಾಯಕ. ನೀವು ಮಾತನಾಡುವಾಗ ನಿಮ್ಮ ಮಾತುಗಳ ಬಗ್ಗೆ ಯೋಚಿಸಬೇಕು, ಮಾತನಾಡುವಾಗ ಜವಾಬ್ದಾರಿಯುತವಾಗಿ ವರ್ತಿಸಬೇಕು ಮತ್ತು ಕನಿಷ್ಠ ನೀವು ಸೈನ್ಯಕ್ಕಾಗಿ ಇಷ್ಟನ್ನಾದ್ರೂ ಮಾಡಬಹುದು ಅಂತ ನ್ಯಾಯಮೂರ್ತಿ ಸೂರ್ಯಕಾಂತ್ ಹೇಳಿದ್ರು. ನಿಮ್ಮ ಕ್ಷಮೆಯಾಚನೆಯನ್ನ ಸ್ವೀಕರಿಸ್ತಾ ಇಲ್ಲ ಅಂತ ಕೋರ್ಟ್ ಹೇಳ್ತು, ಪ್ರಕರಣ ಮುಂದುವರಿಯತ್ತೆ ಅಂತ ನ್ಯಾಯಾಲಯ ಹೇಳಿದೆ. ಎಸ್ಐಟಿ ಈ ವಿಷಯವನ್ನ ಸಂಪೂರ್ಣವಾಗಿ ತನಿಖೆ ಮಾಡತ್ತೆ ಮತ್ತು ಸ್ವತಂತ್ರ ತನಿಖೆ ನಡೆಸತ್ತೆ. ಜನರ ಮುಂದೆ ನಿಮ್ಮೆಲ್ಲರನ್ನ ಸಂಪೂರ್ಣವಾಗಿ ಬಯಲು ಮಾಡಲಾಗಿದೆ ಅಂತ ನ್ಯಾಯಾಲಯ ಹೇಳಿದೆ. ನೀವು ಜನರ ಭಾವನೆಗಳೊಂದಿಗೆ ಆಟವಾಡಿದ್ದೀರಿ, ನೀವು ಅವರಿಗೆ ನೋವುಂಟಾಗಿದ್ದರೆ ಅಂತ ಹೇಳ್ತಿದ್ದೀರಿ. ಹೀಗೆ ಹೇಳೋದು ಅಂತಂದ್ರೆ ಯಾವುದೇ ತಪ್ಪು ಮಾಡಿಲ್ಲ ಅಂತ ಒಪ್ಕೊಳ್ತಿದ್ದಾರೆ ಅಂತ ಅರ್ಥ. ಆದ್ರಿಂದ ಕ್ಷಮೆಯಾಚನೆಯನ್ನ ತಿರಸ್ಕರಿಸಲಾಗಿದೆ ಅಂತ ಕೋರ್ಟ್ ಹೇಳಿದೆ. ಮೂರು ಐಪಿಎಸ್ ಅಧಿಕಾರಿಗಳ ಎಸ್ಐಟಿಯನ್ನ ರಚಿಸುತ್ತಿದ್ದೇವೆ. ಮೂರು ಅಧಿಕಾರಿಗಳು ಮಧ್ಯಪ್ರದೇಶ ಕೇಡರ್ನ ಹೊರಗಿನವರಾಗಿರ್ಬೇಕು. ಅವರಲ್ಲಿ ಒಬ್ಬರು ಐಜಿ ಶ್ರೇಣಿಯ ಅಧಿಕಾರಿಯಾಗಿರ್ಬೇಕು, ಮತ್ತೋರ್ವರು ಮಹಿಳಾ ಅಧಿಕಾರಿಯಾಗಿರ್ಬೇಕು ಅಂತ ನ್ಯಾಯಾಲಯ ಹೇಳಿದೆ. ಹೈಕೋರ್ಟ್ ಮಧ್ಯಪ್ರವೇಶಿಸಿ ಎಫ್ಐಆರ್ ಅನ್ನ ಮತ್ತೆ ಬರಿಬೇಕಾದಾಗ ನೀವು ಏನ್ ಮಾಡಿದ್ದೀರಿ? ಇದು ಅಪರಾಧ ಅಂತ ನೀವು ಭಾವಿಸೋದಿಲ್ವಾ? ಮತ್ತು ನ್ಯಾಯಾಲಯ ಈ ತರ ಹಲವು ವಿಷಯಗಳನ್ನ ಕೇಳಿದೆ. ನೀವೇನ್ ಮಾಡೋಕ್ ಬಯಸ್ತೀರೋ ಅದನ್ನ ನಾವು ನಿಮ್ಗೆ ಬಿಡ್ತೀವಿ ಅಂತ ನ್ಯಾಯಾಲಯ ಹೇಳಿದೆ. ನ್ಯಾಯಾಲಯದ ಕಾರಣದಿಂದ ನೀವು ಕ್ಷಮೆ ಯಾಚಿಸಿದ್ದೀರಿ ಅನ್ನೋ ಸಂದೇಶವನ್ನ ನೀಡೋಕೆ ನೀವು ಬಯಸ್ತೀರಿ. ಯಾರೊಬ್ಬರ ಭಾವನೆಗಳಿಗೆ ನೋವಾಗಿದ್ರೆ ಅದಕ್ಕಾಗಿ ನೀವು ಕ್ಷಮೆ ಯಾಚಿಸೋದಾಗಿ ಹೇಳಿದ್ದೀರಿ ಅಂತ ಕೋರ್ಟ್ ಆಕ್ಷೇಪಿಸಿದೆ.
ಮೇ ಇಪ್ಪತ್ತರ ರಾತ್ರಿ ಹತ್ತು ಗಂಟೆಗೆ ಮೊದಲು ಎಸ್ಐಟಿ ರಚಿಸುವಂತೆ ಸೂಚನೆ ನೀಡಲಾಗಿದೆ ಅಂತ ಕೋರ್ಟ್ ಹೇಳಿದೆ. ಮೊದಲ ವರದಿಯನ್ನ ಮೇ ಇಪ್ಪತ್ತೆಂಟರಂದು ನೀಡಬೇಕು ಮತ್ತು ಎಸ್ಐಟಿ ತನಿಖೆ ಹಾಗೆ ಮುಂದುವರಿಯುತ್ತೆ ಅಂತ ನ್ಯಾಯಾಲಯ ಹೇಳಿದೆ. ಅಲ್ಲಿವರೆಗೆ ವಿಜಯ್ ಶಾ ತನಿಖೆ ಎದುರಿಸೋಕೆ ಮತ್ತು ಸಂಪೂರ್ಣವಾಗಿ ಸಹಕರಿಸೋಕೆ ನಿರ್ದೇಶಿಸಲಾಗಿದೆ. ಅಲ್ಲದೆ ಅವರ ಬಂಧನವನ್ನ ನ್ಯಾಯಾಲಯದ ಮುಂದಿನ ಆದೇಶ ಬರುವವರೆಗೆ ಮತ್ತು ಈ ಪ್ರಕರಣದ ಮುಂದಿನ ವಿಚಾರಣೆ ಮೇ ಇಪ್ಪತ್ತೆಂಟರಂದು ನಡೆಯುವವರೆಗೆ ತಡೆ ಹಿಡಿಯಲಾಗುತ್ತೆ ಅಂತ ಹೇಳಿದೆ. ವಿಜಯ್ ಶಾ ಮೇ ಹನ್ನೆರಡರಂದು ಕರ್ನಲ್ ಸೋಫಿಯಾ ಖುರೇಷಿ ಅವರ ವಿರುದ್ಧ ಈ ಆಕ್ಷೇಪಾರ್ಹ ಹೇಳಿಕೆಯನ್ನ ನೀಡಿದ್ರು. ಭಾಷಣದಲ್ಲಿ ಭಯೋತ್ಪಾದಕರು ನಮ್ಮ ಸಹೋದರಿಯರು ಮತ್ತು ಹೆಣ್ಣು ಮಕ್ಕಳ ಸಿಂಧೂರವನ್ನ ಅಳಿಸಿದ್ದು, ಆ ಉಗ್ರರಿಗೆ ಪಾಠ ಕಲಿಸೋಕೆ ಅವರ ಸಹೋದರಿಯನ್ನ ನಾವು ಕಳಿಸಿದ್ದೇವೆ ಅಂತ ಹೇಳಿದ್ರು. ಈ ಸಂಬಂಧ ಮಧ್ಯಪ್ರದೇಶದ ಹೈಕೋರ್ಟ್ ಎಫ್ಐಆರ್ ದಾಖಲಿಸುವಂತೆ ಸೂಚಿಸಿತ್ತು. ಇದಾದ ಬೆನ್ನಲ್ಲೇ ಕರ್ನಲ್ ಸೋಫಿಯಾ ಜಾತಿ ಮತ್ತು ಧರ್ಮವನ್ನ ಮೀರಿ ಭಾರತಕ್ಕೆ ಕೀರ್ತಿ ತಂದಿದ್ದಾರೆ. ನನ್ನ ಮಾತುಗಳು ಸಮಾಜ ಮತ್ತು ಧರ್ಮಕ್ಕೆ ನೋವುಂಟು ಮಾಡಿದ್ರೆ ನಾನು ಹತ್ತು ಬಾರಿ ಕ್ಷಮೆ ಯಾಚಿಸೋಕೆ ಸಿದ್ಧನಿದ್ದೇನೆ ಅಂತ ಹೇಳಿದ್ರು. ಬಳಿಕ ಹೈಕೋರ್ಟ್ ಆದೇಶದ ರದ್ದು ಕೋರಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು. ಈ ಮಧ್ಯೆ ಬಿಜೆಪಿ ಅವರಿಗೆ ನೋಟಿಸ್ ನೀಡಿತ್ತು. ಇಷ್ಟೆಲ್ಲ ಆಗಿದ್ರೂ ವಿಜಯ್ ಶಾ ಅವರ ಅವಹೇಳನಕಾರಿ ಹೇಳಿಕೆಯನ್ನ ಪ್ರಧಾನಿ ಮೋದಿ, ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಈವರೆಗೂ ಖಂಡಿಸಿಲ್ಲ. ಅವರ ಖಂಡನೆಗಾಗಿ ಇಡೀ ದೇಶ ಕಾಯ್ತಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.